ಯಾರು ನೀವು?
ನಾನ್ಯಾರು? ಇಂದ್ರಲೋಕದ ಚಂದ್ರವನಾಗೆ ಈ ಭೂಲೋಕಕ್ಕೆ ಧರೆಗಿಳಿದು ಬಂದಿರುವ ಪುಂಡರ ಗಡ್ಡ ರುದ್ರ ತಾಂಡವ ಅಂತ.
ನೀನು ಇಂದ್ರನಾದ್ರೇನು, ಚಂದ್ರನಾದ್ರೇನು, ಪುಂಡರ ಗಂಡನಾದ್ರೇನು, ಇಂಥ ಮರ್ಯಾದಸ್ಥನ ಬಳಿಯಲ್ಲಿ ನಿನ್ನಂತವನಿಗೆ ಸ್ಥಾನವಿಲ್ಲ.
ಆಹಾಹಾಹಾಹಾ. ನನಗೆ ಚೆಲ್ಲಾಟವಾಡಲು ಬೇಕಾಗಿರೋದು ನಿನ್ನಂತ ಮರ್ಯಾದಸ್ಥರ ಮನೆಯಲ್ಲೇ, ಅಂಥದರಲ್ಲೂ ನಿನ್ನಂತ ನಸಿನಾಚುವ ಹೆಣ್ಣಿನ ಜೊತೆಯಲ್ಲೇ.
ಪಾಪಿ, ಒಬ್ಬ ಪರಪುರುಷನ ಹೆಂಡತಿಯ ಮೇಲೆ ನಿನ್ನ ಕಾಮದ ಕಣ್ಣನ್ನ ಬೀರ್ತಾ ಇದೆಯಲ್ಲ, ನೀನು ಒಬ್ಬ ಮನುಷ್ಯನ ಮನುಷ್ಯ ರೂಪದಲ್ಲಿರೋ ಕಾಮುಕ ಪಿಶಾಚಿ ನೀನು.
ಕಾಮುಕ ಈ ತಾಂಡವ ಹುಟ್ಟಿದ್ದೆ ನಿನ್ನಂತ ಕಾಮಿನಿ ಹೆಣ್ಣಿನ ಜೊತೆ ಕಾಮಕ್ಕಾಗೆ, ಕಾಮಕ್ಕಾಗಿ ಕಾಲು ಕೆದರಿ ನಿನ್ನ ರೂಪಕ್ಕಾಗಿ ರೋಷ ಗೆದ್ದು ನಿನ್ನೀ ಶೀಲಕ್ಕೆ ಸರದಾರನಾಗಲು ಬಂದಿರುವ ಈ ತಾಂಡವನಿಗೆ ಕಾಮುಕ ಎಂದು ನುಡಿದಿರುವ ನಿನ್ನ ಈಗಲೇ ಬೆತ್ತಲೆ ಮಾಡಿ ಕತ್ತಲ ಕೊನೆಗೊಯ್ಬೇಕಾದೀತು. ಬಲು ಎಚ್ಚರ.
ನೀಚ, ಒಂದು ಹೆಣ್ಣನ್ನ ಬೆತ್ತಲೆ ಮಾಡಿ ಕತ್ತಲೆ ಕೋಣಿಗೆ ಒಯ್ಯುವೆ ಅಂತ ಹೇಳ್ತಾ ಇದೆಯಲ್ಲ, ನೀನು ಒಬ್ಬ ಗಂಡ್ಸ.
ಲೇ ಪಾರ್ವತಿ,
ನೀನೆಷ್ಟೇ ಚೀರಾಡಿದ್ರು ನನಗಿಲ್ವೋ ನಿನ್ನ ದರ್ಪದ ಭೀತಿ. ಹಿಂದೆ ನೀನು ಇದೇ ರೀತಿ ನನ್ನ ಮೇಲೆ ನಿನ್ನ ಗಂಡಸ್ತನವನ್ನ ತೋರ್ಸೋದಕ್ಕೆ ಬಂದು ನನ್ನ ಗಂಡನ ಕೈಯಲ್ಲಿ ಸಿಕ್ಕು ಕಾಮದ ಮದ ತುಂಬಿದ ನಿನ್ನ ರುಂಡವನ್ನ ಚೆಂಡಾಡಿ ಚಂಡಿ ಚಾಮುಂಡಿಗೆ ಆವತ್ತೇನೆ ನೀಡ್ತಾ ಇದ್ದೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು, ಇಲ್ಲದಿದ್ದರೆ
ಏನೂ ಕಿತ್ಕೊಳ್ಳಕ್ಕಾಗೋದಿಲ್ಲ ನಿನ್ನ ಗಂಡನಿಗೆ. ನಿನ್ನ ಗಂಡನ ಗಂಡಸ್ತನಕ್ಕೆ ಹೆದರಿ ಸುಮ್ಮನೆ ಹೊರಟೋಗಲು ಈ ತಾಂಡವ ಚಂಡನಲ್ಲ ಕಣೆ. ನಿನ್ನ ದೇಹದ ರುಚಿ ಉಂಡೆ ಉಂಡೆ ಹೋಗಬೇಕೆಂದು ಬಂದಿರುವ ಈ ತಾಂಡವ ಸುಮ್ಮನೆ ಹೊರಟೋದ್ರೆ ಈ ಜನರ ಕಣ್ಣಿಗೆ ಸೆಂಡರನಾಗಿ ಕಾಣ್ತೇನೆ.
ದೂರ ಸರಿದು ಮಾತನಾಡೋ ಪಶುವೇ, ಈ ನನ್ನ ದೇಹ ಸಾಮ್ರಾಜ್ಯಕ್ಕೆ ದೊರೆ ನನ್ನ ಪತಿನೇ ಹೊರತು ನಿನ್ನಂತ ಪಶುವಲ್ಲ. ಈ ಸಮಾಜದಲ್ಲಿ ಗರತಿ ಹೆಣ್ಣಾಗಿ ಸಾಯ್ತೀನಿ ಹೊರತು ಕೈಯಾಳಿಯ ಹಾಗೆ ನಿನ್ನಂತವನಿಗೆ ಸೆರಗ ಮಾತ್ರ ಹಾಸಲ್ಲ.
ಗೊರತಿ ಗಂಡನ ಮುಂದೆ ಗರತಿ ಅಂತ ನಡೆಸೆ ಮಿಂಡನೊಂದಿಗೆ ತಿರುಗುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಮಿಂಡನ ಸುಖಕ್ಕಾಗಿ ಗಂಡನನ್ನೇ ಗಲ್ಲಿಗೇರಿಸುವ ರಂಡೆಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ಹೊರಗಡೆ ಹೋದ ಮೇಲೆ ಮನೆಯಲ್ಲಿ ಕದ್ದು ಕಾಮದಾಟ ಆಡುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಜಗತ್ತಿನಲ್ಲಿ. ಈ ಜಗತ್ತು ಇಷ್ಟೊಂದು ಕಾಮಸಾಗರದಲ್ಲಿ ತುಂಬಿರುವಾಗ ನೀನ್ ಯಾವ ಮಹಾನ್ ಗರ್ತಿಲ್ಲ ಗೈಯಾಳು.
ಗರತಿ ಹೆಣ್ಣುಗಳು ಗಯ್ಯಾಳಿಯ ಹಾಗೆ ತಿರುಗೋದು ಯಾರಿಂದ ಗೊತ್ತೇನೋ? ನಿನ್ನಂತ ತಲೆ ಹಿಡುಕರಿಂದ. ಛೀ, ಹೆಣ್ಣನ್ನ ಇಷ್ಟೊಂದು ಕೀಳಾಗಿ ನೋಡ್ತಾ ಇದ್ದೀಯಲ್ಲ, ನೀನೊಂದು ಹೆಣ್ಣಿನ ಹೊಟ್ಟೆಯಿಂದ ಹುಟ್ಟಿದವನು ಅಥವಾ ಯಾವುದೋ ಒಂದು ಮೃಗದ ಹೊಟ್ಟೆಯಿಂದ ಹುಟ್ಟಿದವನು?
ಪಾರ್ವತಿ, ಇಷ್ಟ ತನಕ ಒಳ್ಳೆ ಮಾತಿನ ಹೇಳಿದ್ರೆ ಬಗ್ಗಿ ನಡೆಯುವ ಹೆಣ್ಣಲ್ಲ ನೀನು. ನಿನ್ನಂತ ಹೆಣ್ಣನ್ನು ಹಗಲು ಹೊತ್ತಿನಲ್ಲಿ ಬಲಾತ್ಕಾರ ಮಾಡಿ ಸ್ಮಶಾನ ಸೇರಿಸಬೇಕು. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಪಾರ್ವತಿ, ನೀನಾಗೆ ನೀನೇ ಬಂದು ನಿನ್ನ ದೇಹವನ್ನು ಅರ್ಪಿಸಿದರೆ ಸರಿ, ಇಲ್ಲ ಅಂದ್ರೆ ಸದ್ದಿಲ್ಲದೆ ಕದ್ದು ಹೋಗುತ್ತಾನೆ ಈ ಗದ್ದಲದಲ್ಲಿ.
ಪಾಪಿ, ಮಂಚದ ತನಕ ನನ್ನನ್ನು ಹೊತ್ತುಕೊಂಡು ಹೋಗೋದಕ್ಕೆ ನೀನೇನು ದುಶ್ಯಾಸನನು ಅಲ್ಲ, ನಾನೇನು ದ್ರೌಪದಿನೂ ಅಲ್ಲ. ಈ ಪಾರ್ವತಿ ವೀರ ಸೀತೆನ ಮುಟ್ಟೋದಕ್ಕೇನಾದ್ರೂ ಬಂದ್ರೆ ರಾವಣನಂತೆ ರಾಮನ ಕೈಯಲ್ಲಿ ಸಿಕ್ಕು ಹದ್ದು ಪಾಲಾದೀತು ಈ ನಿನ್ನ ಮದ ತುಂಬಿದ ದೇಹ.
ಪಾರ್ವತಿ, ಸೀತಾರಾಮನ ವೇದಾಂತ ಸಿದ್ಧಾಂತ ಹೇಳೋಕೆ ಇದು ಎಂಟನೇ ಶತಮಾನವಲ್ಲ, ಇದು ಇಪ್ಪತ್ತೊಂದನೇ ಶತಮಾನ. ಈ ಶತಮಾನದಲ್ಲಿ ನಿನ್ನಂತ ಸೂಳಗೆ ಈ ತಾಂಡವನ ಕೈಯಿಂದ ಸತಿ ಸೀತೆ ಸ್ಥಾನ ಯಾವತ್ತೂ ಸಿಗೋದಿಲ್ಲ. ಇಡೀ ಬ್ರಹ್ಮಾಂಡವನ್ನೇ ಕೋಟಿ ಮೀರಿ ನಿಂತ ಆಸು ಬಣಿಸುವ ಅವತಾರ ಎತ್ತಿ ಬಂದಿರುವ ಈ ತಾಂಡವನಿಗೆ ನಿನ್ನ ಮೊಬ್ಬ ರೈತನ ಕೊಡಲಿ ಅಂಜಿಕೆ ಬರಲೇ ಬಾ.
ಕೈಯಾಳೆ.
ತಾಂಡವ. ಕೂಡಿದ ಸಭೆಯಲ್ಲಿ ದ್ರೌಪದಿಯ ಸೀರೆ ಸೆಳೆದ ದುಶ್ಯಾಸನ ರಣರಂಗದಲ್ಲಿ ರಕ್ತದ ಮಡುವಿನಲ್ಲಿ ತೇಲಾಡ್ದ. ಇಂದು ನೀನು ನನ್ನ ಸೀರೆಯ ಸೆರಗನ್ನ ಹಿಡಿದು ನಿನ್ನ ಶವ ಯಾತ್ರೆಗೆ ನೀನೇ ತಯಾರಾದೆ. ಲೇ ತಾಂಡವ, ಅಯ್ಯೋ ದೇವರೇ, ನನ್ನ ಬದುಕಿನಲ್ಲಿ ನನ್ನ ಬದುಕಿನಲ್ಲಿ ಎಂತ ಆಟ ಆಡದೆ, ಇನ್ನು ಎಂತ ಆಟವನ್ನು ಆಡದೆ. ತಂದೆ ತಾಯಿಗಳನ್ನ ಕಳೆದುಕೊಂಡ ತಪ್ಪಲಿಯಾದ ನನಗೆ ನನ್ನ ಗಂಡನೇ ನನಗೆಲ್ಲ ಸರ್ವಸ್ವ ಅಂತ ನನ್ನ ಗಂಡನಿಗೆ ನನ್ನ ಮುಖವನ್ನ ಹೇಗೆ ತೋರಿಸ್ಲಿ, ಹೇಗೆ ತೋರಿಸ್ಲಿ ನಾನು? ಏನು ಅರಿಯದ ನನ್ನ ಸ್ವಾಮಿಗೆ ನಾನೇನೆಂದು ಉತ್ತರ ಕೊಡ್ಲಿ, ನಾನೇನೆಂದು ಉತ್ತರ ಕೊಡ್ಲಿ? ಇಲ್ಲ ಇಲ್ಲ, ನನ್ನ ಪತಿಗೆಂದು ಮೀಸಲಿಟ್ಟ ಈ ಎಡೆಯನ್ನ ಎಂದು ಎಂದು ಯಾವುದೋ ನಾಯಿ ಮುಟ್ಟಿ ಎಂಜಲ ಮಾಡುವಾಯ್ತು. ಈ ಎಂಜಲದ ಎಡೆಯನ್ನ ನನ್ನ ಪತಿಗೆ ನಾನು ನೈವೇದ್ಯ ಇಡಬೇಕೆ? ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಈ ಎಂಜಲಾದ ಎಡೆಗೆ ತೆಪ್ಪೇನೆ ಗತಿ. ಸ್ವಾಮಿ, ಸ್ವಾಮಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ಮುಂದಿನ ಜನ್ಮ ಅಂತ ಬಂದಿದ್ರೆ ಮತ್ತೆ ನಿಮ್ಮ ಸತಿಯಾಗಿ ಬಂದು ನಿಮ್ಮ ಸೇವೆ ಮಾಡ್ತೀನಿ ರೀ. ಎಂದು ಎಂದು ನಾನು ನಿಮ್ಮಿಂದ ದೂರ ದೂರ ಬಹು ದೂರ ಹೋಗ್ತಾ ಇದ್ದೇನ್ರಿ, ಬಹು ದೂರ ಬಹು ದೂರ ಹೋಗ್ತಾ ಇದ್ದೀನಿ. ಹೌದು ಸ್ವಾಮಿ, ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು. ಸ್ವಾಮಿ, ನನ್ನ ಕೊನೆ ಉಸಿರನ್ನ ನಿಮ್ಮ ತೋಳು ಸೆರೆಯಲ್ಲೇ ಬಿಡಬೇಕು ಅಂತ ನನಗಾಸೆ ಆಗ್ತಿದೆ ರೀ, ನನಗಾಸೆ ಆಗ್ತಿದೆ. ಅಯ್ಯೋ ಅಮ್ಮ
ಏನೇ ಪಾರ್ವತಿ, ಎಲ್ಲಿದ್ಯಾ ಕಣೆ? ತುಂಬಾ ಹೊಟ್ಟೆ ಹಸಿತಾ ಇದೆ. ಏನು ಹೊಲಕ್ಕೆ ಬೂದಿ ತೊಗೊಂಬರ್ತಂತ ಇದೆ, ಇನ್ನೂ ಬರಲೇ ಇಲ್ಲ. ಏ ಪಾರು, ಬೇಗನೆ ಬಾರೆ, ತುಂಬಾ ಹೊಟ್ಟೆ ಅಂದ್ರೆ ತುಂಬಾ ಹೊಟ್ಟೆ ಹಸಿತಾ ಇದೆ ಕಣೆ. ಏ ಪಾರು, ಬೇಗನೆ ಬಾರೆ. ಓ ನನ್ನ ಬಂಗಾರ, ಏ ನನ್ನ ಬಂಗಾರ ಚಿನ್ನು, ಎಲ್ಲಿದ್ಯಾ ಕಣೆ? ಬೇಗನೆ ಬಾರೆ, ಹೊಟ್ಟೆ ತುಂಬಾ ಹಸಿತಾ ಇದೆ.
ರೀ, ನನಗೇನೂ ಆಗಿಲ್ಲ ರೀ. ಆದರೆ ನನ್ನ ಬಾಯಲ್ಲಿ ಬರ್ತಾ ಇರೋದು ಸಂತೋಷದ ರಕ್ತ ರೀ. ನಾನಿಂದು ನಿಮ್ಮಿಂದ ಬಹು ದೂರ ಬಹು ದೂರ ಹೋಗ್ತಾ ಇದ್ದೀನಿ. ನಾನು ನಾನು ವಿಷ ಕುಡಿದು ಬಿಟ್ಟೆ ಸ್ವಾಮಿ.
ಏ ಪಾರು, ತಮಾಷೆ ಮಾಡ್ತಾ ಇದ್ದೀನಿ ಕಣೆ ನನ್ನ ಮುಂದೆ.
ಇಲ್ಲ ರೀ, ನಾನು ವಿಷ ಕುಡಿದ್ಬಿಟ್ಟೆ ಸ್ವಾಮಿ, ವಿಷ ಕುಡ್ದೆ.
ಪಾರು, ಏನು ವಿಷ ಕುಡಿದು ಬಿಟ್ಟಿಯಾ? ಎಂತ ಕೆಲಸ ಮಾಡಿದೆ ಪಾರ್ವತಿ ನೀನು, ಎಂತ ಕೆಲಸ ಮಾಡಿದೆ? ಏ, ನನಗೆ ಮೋಸ ಮಾಡಿಬಿಟ್ಟಲ್ಲಿ ಪಾರ್ವತಿ, ನನಗೆ ಮೋಸ ಮಾಡಿದಲ್ಲಿ.
ಇಲ್ಲ ಸ್ವಾಮಿ, ನಾನು ನಿಮಗೆ ಮೋಸ ಮಾಡಲಿಲ್ಲ. ಆದ್ರೆ ಆದ್ರೆ ನಾನೇ ಮೋಸ ಹೋದೇರಿ, ನಾನೇ ಮೋಸ ಹೋದೆ. ನಾನು ಯಾಕೆ ವಿಷ ಕುಡ್ದೆ ಅಂದ್ರೆ ಅದಕ್ಕೊಂದು ಕಾರಣ ಇದೆ ರೀ. ನಿಮಗೆ ಅಂತ ಮೀಸಲಿಟ್ಟ ಈ ಶೀಲವೆಂಬ ಹಾಲಿನಲ್ಲಿ ಮತ್ತೊಬ್ಬ ಬಂದು ಈ ಹಾಲಿನಲ್ಲಿ ಹೊಳೆ ಹಿಂಡಿ ಹೋದಾರೆ. ಎಂಜಲಾದ ಈ ಎಡೆಯನ್ನ ನಿಮಗೆ ನೈವೇದ್ಯ ಹಿಡಿಬಾರ್ದು ಅಂತ ನಾನು ನಾನು ವಿಷ ಕುಡಿದ್ಬಿಟ್ಟೆ ಸ್ವಾಮಿ.
ಏ ಹುಚ್ಚಿ, ಎಂತ ಕೆಲಸ ಮಾಡಿದೆ ಕಣೆ, ಎಂತ ಕೆಲಸ ಮಾಡಿದೆ? ಆ ಎಡೆಯನ್ನು ನಾಯಿ ಮುಟ್ಟಿದರೆ ಅದರಲ್ಲಿ ಪ್ರೀತಿ ಎಂಬ ಅಮೃತವಿತ್ತು. ಅದನ್ನೇ ನೀನು ಅಪಾರ್ಥ ಮಾಡಿಕೊಂಡು ನನ್ನನ್ನು ನನ್ನನ್ನು ಅನಾಥನಾಗಿ ಮಾಡಿಬಿಟ್ಟೆಯ ಪಾರು, ಅನಾಥನಾಗಿ ಮಾಡಿಬಿಟ್ಟೆಯ. ಏ ಪಾರು, ನಿನ್ನನ್ ಬಿಟ್ಟು ನಾನು ಹೇಗ್ ಬದುಕ್ಲಿ? ನಿನ್ ಬಿಟ್ಟು ನಾ ಹೇಗ್ ಬದುಕ್ಲಿ?
ಇಲ್ಲ ಸ್ವಾಮಿ, ನೀವಿನ್ನೂ ಬದುಕಬೇಕು, ಬಾಳ್ಬೇಕು, ಅದೇ ಅದೇ ನನ್ನ ಆಸೆ ರೀ. ಆದ್ರೆ ಕೊನೆಯದಾಗಿ ನನಗೊಂದು ಮಾತು ನಡೆಸ್ಕೊಡ್ತೀರಾ ಸ್ವಾಮಿ?
ಏ ಪಾರ್ವತಿ, ಅದೇನೇ ಇದ್ರೆ ಹೇಳು ಕಣೆ, ನಾನು ಖಂಡಿತವಾಗಿ ನಡೆಸ್ಕೊಡ್ತೀನಿ ಪಾರ್ವತಿ, ಖಂಡಿತವಾಗಿ ನಡೆಸ್ಕೊಡ್ತೀನಿ.
ರೀ, ನಿಮ್ಮಿಂದ ನಿಮ್ಮಿಂದ ನಾನು ದೂರ ಹೋದ್ಮೇಲೆ ನೀವು ಹೀಗೆ ಇರಬಾರ್ದು ರೀ. ಇನ್ನೊಂದು ಹೆಣ್ಣಿಗೆ ತಾಳಿ ಕಟ್ಟಿ ಅವಳ ಜೊತೆ ಸುಖವಾಗಿರ್ಬೇಕು, ಸುಖವಾಗಿರ್ಬೇಕು. ಆದ್ರೆ ಆದ್ರೆ ನನ್ನ ಕೊನೆಯ ಮಾತು, ನನ್ನ ಈ ಸ್ಥಿತಿಗೆ ಕಾರಣನಾದ ನರಹಂತಕನನ್ನ ಬರುವ ಶಿವರಾತ್ರಿ ಅಮಾವಾಸ್ಯೆಗೆ ಈ ಗೌರಿ ಶಂಕರ ಜಾತ್ರೆಯ ದಿನದಂದು ಅವನ ರುಂಡಮುಂಡ ಚೆಂಡಾಡಿ ಅವನ ರಕ್ತವನ್ನ ನನ್ನ ಕೋರಿ ಮೇಲೆ ಹಾಕ್ತೇನೆ ಅಂತ ನನಗೆ ನನಗೆ ಮಾತು ಕೊಡಿ ಸ್ವಾಮಿ.
ಆಯ್ತು ಪಾರ್ವತಿ, ಆಯ್ತು ಪಾರ್ವತಿ. ಯಾರವನು ಯಾರವನೆಂಬುದು ಮೊದಲು ಹೇಳು ಪಾರ್ವತಿ, ಮೊದಲು ಹೇಳು.
ರೋ ರೋ ರುದ್ರ ತಾಂಡವ.
ಹೇ ಬಾರು, ಎದ್ದೇಳೆ ಪ್ಲೀಸ್, ಎದ್ದೇಳೆ ಬಾರು, ಬಾರು ನನ್ ಬಿಟ್ಟು ಬೇಡ, ಹೇಳೇ ಬಾರು. ಏ ದೇವಾ, ಏ ಶಿವರಾಯ, ಏನ್ ತಪ್ಪು ಮಾಡಿದ್ದೇವೋ ನಾವು ಬಡವರು, ಏನ್ ತಪ್ಪು ಮಾಡಿದ್ದೀವಿ ಅಂತ ನಮಗಿಂತ ಶಿಕ್ಷೆ ಕೊಡ್ತಾ ಇದೀಯಾ? ಅವಳು ಏನ್ ತಪ್ಪು ಮಾಡಿದ್ಲು? ದಿನನಿತ್ಯ ನೀನೆ ಪೂಜೆ ಮಾಡೋ ತಪ್ಪ, ದಿನನಿತ್ಯ ಉಪವಾಸ ಮಾಡೋ ತಪ್ಪ, ದಿನನಿತ್ಯ ಎಲ್ಲ ನೀನೇ ಎಂದು ಬೇಡ್ಕೊಳ್ಳೋ ತಪ್ಪ ದೇವಾ. ಅದೇ ಶ್ರೀಮಂತರು, ಅದೇ ಶ್ರೀಮಂತರು ನಿನ್ನ ರೊಕ್ಕದಲ್ಲಿ ಹೇಳ್ತಾರಲ್ಲ, ಅವ್ರಿಗೆ ಒಳ್ಳೇದ್ ಮಾಡ್ತೀಯ, ಆದ್ರೆ ನಮ್ಮಂತ ಬಡವ್ರು ನೀನು ಒಳ್ಳೇದ್ ಮಾಡಲ್ಲ. ಏ ದೇವಾ, ನೀನು ದೇವರಲ್ಲ ಕಣೋ, ಕಲ್ಲಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕೂತ್ರು ಕಲ್ಲು ದೇವ. ಪಾರ್ವತಿ, ನನ್ನನ್ನು ಬಿಟ್ಟು ಬಹುದೂರ ಹೊರಟು ಹೋದ ಪಾರ್ವತಿ, ನನ್ನನ್ನು ಬಿಟ್ಟು ಬಹುದೂರ ಹೊರಟು ಹೋದೆಯ ಪಾರ್ವತಿ. ಅಂದು ನನ್ನ ಜೀವನ ಮಸನವಾಗ್ತದೆ ನನ್ನ ಬಾಳಿಗೆ. ನೀನು ಮುತ್ತೈದೆ ಸ್ನಾನ ಕೊಟ್ಟು ನಾನು ನಾನು ನಿಮಗೆ ಸಾಯುವ ತನಕ ನೀವು ಕಟ್ಟಿದ ಮಾಂಗಲ್ಯಕ್ಕೆ ಯಾವ ಕೆಟ್ಟ ಹೆಸರು ಬರ್ದಂತೆ ಕಾಪಾಡಿ ಕೊನೆಗೆ ಮುತ್ತೈದೆ ಯಾಕೆ ಸಾಯ್ತೀನಿ ಅಂತ ಹೇಳಿದೆಲ್ಲ ಪಾರ್ವತಿ. ಪಾರು, ಅಂದು ನೀನಾಡಿದ ಮಾತು ಎಂದು ಉಳಿಸಿಕೊಂಡೆ ಪಾರು, ಉಳಿಸಿಕೊಂಡೆ. ನೀನು ಕಣೆ, ಏ ಪಾರು, ನೀನು ಕಣೆ ನಿಜವಾದ ಭಾರತ ನಾರಿ ಅಂದ್ರೆ. ಪಾರ್ವತಿ, ಈ ಪ್ರಪಂಚದ ಈ ಪ್ರಪಂಚದ ಮುಕ್ಕೋಟಿ ಮುತ್ತೈದರಿಗೆಲ್ಲ ಗೊತ್ತಾಗಲಿ ಈ ನಿನ್ನ ಹೆಸರು ಹೆಸರು. ಪಾರ್ವತಿ, ನನ್ನನ್ನು ಬಿಟ್ಟು ನೀನು ಬಹುದೂರ ಹೊರಟು ಹೋದೆ, ಆದ್ರೆ ನಿನ್ನನ್ನು ಕಳೆದುಕೊಂಡು ಬದುಕೋ ಶಕ್ತಿ ನನಗಿಲ್ಲ ಕಣೆ, ನಿಜವಾಗ್ಲೂ ನನಗಿಲ್ಲ. ನಾನು ನಾನು ನಿನ್ ಜೊತೆ ಬಂದ್ಬಿಡ್ತೀನಿ. ನಿನ್ನನ್ನು ಕಳ್ಕೊಂಡು ನಾನು ಇರ್ತೀನಿ ಅಂತ ನೀನು ತಿಳ್ಕೊಂಡಿದ್ಯಾ? ಆದ್ರೆ ಇಲ್ಲ ಕಣೆ, ಇಲ್ಲ, ನನ್ನಿಂದ ಸಾಧ್ಯವಿಲ್ಲ ಪಾರ್ವತಿ, ಸಾಧ್ಯವಿಲ್ಲ.
ನಾನು ನಿನ್ ಜೊತೆನೆ ಬಂದ್ಬಿಡ್ತೀನಿ ಪಾರ್ವತಿ. ಪಾರು, ನಿನ್ ಬಿಟ್ಟು ನಾನು ಇರಲ್ಲ ಅಂತ ಗೊತ್ತಾನೆ, ಬಂದ್ಬಿಡ್ತೇನೆ.
ನಿಂತ್ಕೋ ಕಾಳಿಂಗ, ನಿಂತ್ಕೋ,
ಜೀವಜ್ಯೋತಿಯೇ ಜೀವಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಜೀವಜ್ಯೋತಿಯೇ ಜೀವಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ. ಚಂದನವ ಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ಮೆರಿತಾಳೆ, ಮಲ್ಲಿಗೆ ಪಲ್ಲಕ್ಕಿಗೆ ನಾನೇ ಒಡತಿಯ ನಗುತ್ತಾಳೆ. ನನ್ನ ಪ್ರಾಣ ಭಾಗ್ಯ ದೇವತೆ, ಪತಿ ಪ್ರೀತಿಯ ವಾಸಿತೆ. ಇನ್ನೊಂದು ಜನ್ಮವಿದ್ರೆ ಮಗನಾಗಿ ಹುಟ್ಟುವೆ, ಕಣ್ಣೀರ ಕಟ್ಟಿಕೊಂಡು ಜೋಪಾನ ಮಾಡು ಜನುಮದ ನಾಯಕಿಯೇ. ಚೈತ್ರ ಯಾತ್ರೆಗೆ ಸುಖ ನೀಡುಬಾರಿ ನೀಡುವ ಜೀವ ಜ್ಯೋತಿಯೇ ಜೀವ ಜ್ಯೋತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ.
ಪಾರ್ವತಿ, ಇಲ್ಲ ಕಣೆ, ನಿನ್ ಬಿಟ್ಟು ನಾನು ಬದುಕು ಶಕ್ತಿ ಇಲ್ಲ. ನಾನು ಬರ್ತೀನಿ, ನನ್ನ ಜೀವನ ಈಗ ಕಳ್ಕೊತೀನಿ ಪಾರ್ವತಿ. ಈಗ ಕಳ್ಕೊತೀನಿ.
ನಿಂತ್ಕೋ ಕಾಳಿಂಗ, ನಿಂತ್ಕೋ. ನಾನೇ ನಿನ್ನ ಆತ್ಮ. ಒಬ್ಬ ಗಂಡಸಾಗಿ ಸಾಯೋದು ಹೊರಟಿದೀಯಲ್ಲ, ನಾಚಿಕೆ ಆಗೋದಿಲ್ಲ ನಿನ್ನ ಗಂಡು.
ನಿಲ್ಸಯ್ಯ ಈ ನಿನ್ ಹೇಸಿ ಮಾತುಗಳನ್ನ. ನನ್ನ ಕೈಯಾರೆ ತಾಳಿ ಕಟ್ಟಿದ ಹೆಂಡತಿನ ಕಳ್ಕೊಂಡೆ, ನನ್ ದೇವತೆನ ಕಳ್ಕೊಂಡೆ, ಇಡೀ ನನ್ನ ಸರ್ವಸ್ವನೇ ಕಳ್ಕೊಂಡ್ಮೇಲೆ ಇನ್ ಯಾರಿಗೆ ಬದುಕ್ಬೇಕು? ನಾನು ಇನ್ ಯಾರಿಗೆ ಬದುಕ್ಬೇಕು?
ಬದುಕಬೇಕು ಈ ಪ್ರಪಂಚದಲ್ಲಿ, ಈ ಊರಲ್ಲಿ ಅನ್ಯಾಯ, ಅಕ್ರಮ, ಅತ್ಯಾಚಾರ ಮಾಡುವವರ ಪಾಲಿಗೆ ಅವರ ಸಂಹಾರಕ್ಕಾಗಿ ಬದುಕಬೇಕು. ನಿನ್ನ ಹೆಂಡತಿಯ ಶೀಲ ಹಾಗೂ ಪ್ರಾಣ ತೆಗೆದುಕೊಂಡವನ ಸಂಹಾರಕ್ಕಾಗಿ ಬದುಕಬೇಕು. ಏಳು, ಎದ್ದೇಳು. ಇಂದಿನಿಂದ ನೀನು ವೀರ ಕ್ರಾಂತಿಯಾಗು. ಕೈಯಲ್ಲಿ ಕೊಡ್ಲಿ ಹಿಡಿದು ಕ್ರಾಂತಿಯನ್ನು ಕೆರೆದೆಲ್ಪಿಸಿ ಹೊಡೆದುರುಳಿಸು. ನೂರು ದಿನ ಹೇಡಿಯಾಗಿ ಬಾಳೋದಕ್ಕಿಂತ ಮೂರೇ ದಿನ ಕ್ರಾಂತಿ ಹುಲಿಯಾಗಿ ಬಾಳು.
ಆ ತರ ಬಾಳ್ಬೇಕಾದ್ರೆ ಈ ಸಮಾಜ ಬಿಡಬೇಕಲ್ಲ.
ಹುಚ್ಚಪ್ಪ, ಸಮಾಜವನ್ನು ನೋಡಿ ನಾವು ಸಂಸಾರ ಮಾಡಿದರೆ ನಾಳೆ ಅದೇ ಸಮಾಜ ನಮ್ಮ ಸಮಾಧಿ ಕಟ್ಟುತ್ತೆ. ಅದಕ್ಕಾಗಿ ನೀನು ಕ್ರಾಂತಿ ವೀರನಾಗೋ.
ಶಾಂತಿ ಶಾಂತಿ ಬಿಟ್ಟ ಕ್ರಾಂತಿ ವೀರನ ಸಂಗೊಳ್ಳಿ ರಾಯಣ್ಣ ಏನಾದ? ಆಂಗ್ಲರ ಕೃತ್ಯಕ್ಕೆ ತನ್ನ ಜೀವನಾನೇ ಬಲಿ ಕೊಟ್ಟ.
ನೋಡು, ಈ ಸಮಾಜವನ್ನು ನೀನು ನಂಬಿ ಎದುರಿಗೆ ಬರುವ ಬಂಡರಿಗೆಲ್ಲ ಬಗ್ಗಿ ಸಲಾಮ್ ಹಾಕಿದರೆ ನಿನ್ನ ನೆತ್ತಿಯ ಮೇಲೆ ಕಾಲಿಡುತ್ತಾರೆ.
ಹಾಗಾದ್ರೆ ಇನ್ನು ಮೇಲೆ ನಡೆಯೋದು
ಯುದ್ಧ. ಏಳು, ಎದ್ದೇಳು. ನಿನ್ನ ಹೆಂಡತಿನ ಬಲಿ ತೆಗೆದುಕೊಂಡ ಆ ನರರಾಕ್ಷನ ರುಂಡವನ್ನು ಚೆಂಡಾಡುವುದಕ್ಕಾಗಿ ಕೈಯಲ್ಲಿ ಕೊಟ್ಲೆ ಹಿಡಿದು ಎದ್ದು ಭೂಮಿಗೆ ಕಾಳಗ ಹೂಡಿ ಸಿಡಿಸು ಕ್ರಾಂತಿ, ಸಿಡಿಸು ಕ್ರಾಂತಿ, ಸಿಡಿಸು ಕ್ರಾಂತಿ.
ರುದ್ರ ತಾಂಡವ. ನನ್ನಿಂದ ನನ್ನ ಹೆಂಡತಿನ ದೂರ ಮಾಡಿ ನೀನು ಆಕಾಶದಲ್ಲಿ ಅಡಗಿದ್ದರೂ ಸರಿ, ಪಾತಾಳದಲ್ಲಿ ಬಚ್ಚಿದ್ದರೂ ಸರಿ, ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದರು ಆ ಗರ್ಭವನ್ನೇ ಹರಿದು ನಿನ್ನ ರುಂಡವನ್ನು ಕಡಿದು ಆ ರುಂಡಕ್ಕೆ ನಮ್ಮೂರದ ಹೆಣ್ಣು ಮಕ್ಕಳು ಹಾಕಿ ಬಿಟ್ಟಿರುವ ಚಪ್ಪಲಿ ಚಪ್ಪಲಿಯನ್ನು ನಿನ್ನ ಕೊರಳಿಗೆ ಸರ ಮಾಡಿ ಹಾಕದಿದ್ರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ.
ಹೃದಯ ಸಮುದ್ರ ಕಲಕಿ.
ಪಾರ್ವತಿ, ಇದು ನಿನ್ನ ಮೇಲಾನೆ. ಹುಟ್ಟು ಹುಟ್ಟು ಸೂರ್ಯ ಚಂದ್ರ ಮೇಲಾನೆ. ಮುಕ್ಕಣ್ಣ ಮೂರನೇ ಕಣ್ ತೆರೆದರು ಸರಿ, ತ್ರಿಮೂರ್ತಿಗಳ ಸುದರ್ಶನ ಚಕ್ರ ಅಡ್ಡ ಬಂದ್ರು ಸರ್ದಾರ ನಾನೆಂದು, ಸರ್ದಾರ ನಾನೆಂದು ಸೊಕ್ಕಿನಿಂದ ಮೆರಿತಾ ಇರುವ ನಿಮ್ಮ ಸಂಪತ್ತನ್ನೆಲ್ಲ ಸರ್ವನಾಶ ಮಾಡಿ ತಾಂಡವ ಈ ಊರಲ್ಲಿ ನಾನೇ ಗಂಡದೆ ಗಂಡಂದು ಎದೆಯುಬ್ಬಿಸಿ ಬರುವ ನಿನ್ನ ಗಂಡಸ್ತನವನ್ನು ತೆಗೆದು ಹಾಕಿ ಈ ಬಡವ ಕ್ರಾಂತಿ ನಾಟಕಕ್ಕೆ ನಾ ಮಂಗಳ ಆಡ್ತೇನೆ.
ತಾಂಡವ, ನೀನು ರುದ್ರ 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 ತಾಂಡವನಾದ್ರೆ ಇವನು ವೀರ ವೀರ ವೀರಭದ್ರ. ಮುಂದೆ ಬರುವ ಶಿವರಾತ್ರಿ, ಮುಂದೆ ಬರುವ ಶಿವರಾತ್ರಿ ನಿನಗೆ ಕರಾಳ ರಾತ್ರಿ ಆದ್ರೆ ನನಗೆ ನನಗೆ ರಕ್ತ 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 ರಾತ್ರಿ.
ಹೃದಯ ಸಮುದ್ರ ಕಲಕಿ ಹೊತ್ತಿದೆ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಗುರು ಹುಡುಗು. ದುಷ್ಟ ಸಂಹಾರಕ್ಕೆ ದುಷ್ಟ ಜೈಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ನೃತ್ಯ ಹೆಜ್ಜೆ ಇಟ್ಟು ಎಲ್ಲ ದೀಕ್ಷೆ ತೊಟ್ಟು ನಡೆಸುವ ಅಶ್ವಮೇಧ.